ಇನ್ನು ನಮ್ಮನೆ ಯುವರಾಣಿ ಸೀರಿಯಲ್ನ ನಾಯಕಿ ನಟಿಯಾಗಿದ್ದಂತಹ ಮೀರಾ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೌದು, ಮೀರಾ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಏನು ನೆನಪಾಗಿ ಉಳಿದಿದ್ದಾರೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಮ್ಮನೆ ಯುವರಾಣಿಯಲ್ಲಿ ಅಹಲ್ಯಗೆ ಟಕ್ಕರ್ ಕೊಡುವಂಥದ್ದು, ಹಾಗೆ ಇಬ್ಬರು ಸೊಸೆಯಾಗಿ ಮನೆಗೆ ಬರ್ತಾರೆ. ಅದರಲ್ಲಿ ಒಬ್ಬರ ಸೊಸೆ ಮನೆಗೆ ಬಂದು ಮಾಡುವಂಥ ಕೆಟ್ಟ ಕೆಲಸವನ್ನು ಇನ್ನೊಬ್ಬರು ಸೊಸೆ ತಡೆಯುವಂಥದ್ದೇ ಮೀರಾ ಅವರು ಮಾಡುವಂಥ ಪಾತ್ರ. ಇನ್ನು ನಮ್ಮನೆ ಯುವರಾಣಿಯಲ್ಲಿ ಒಳ್ಳೆ ಹೆಸರು ಮಾಡ್ತಿದ್ದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಸೀರಿಯಲ್ ಕೂಡ ಬಿಡ್ತಾರೆ. ಇನ್ನು ಈ ಸೀರಿಯಲ್ನಲ್ಲಿ ಇವರ ಪಾತ್ರಕ್ಕೆ ಬೇರೆ ಬೇರೆಯವರು ಬರ್ತಾರೆ. ನಂತರ ಮುಂದುವರೆದಂಥ ಭಾಗಗಳು ಆಗುತ್ತೆ. ಇವರು ಹೋದ ನಂತರ ನಮ್ಮನೆ ಯುವರಾಣಿ TRPನೂ ಕೂಡ ದೊಡ್ಡ ಮಟ್ಟಿಗೆ ಇಳಿಕೆ ಬೀಳುತ್ತದೆ. ಇನ್ನು ಇದಾದ ನಂತರ ಬೇರೆ ಸೀರಿಯಲ್ನಲ್ಲಿ ಇವರು ಬರ್ತಾರೆ ಅಂತ ಅಂದುಕೊಂಡಿದ್ದರು. ಹಾಗೆ ನಾಯಕಿಯು ಕೂಡ ಕಾಣಿಸ್ಕೊಳ್ತಾರೆ ಅಂದುಕೊಂಡಿದ್ದರು. ಮೂಲತಃ ಇವರು ಉಡುಪಿಯವರಾಗಿರೋಂಥ ಇವರು ಸದ್ಯ ಅವರ ಕುಟುಂಬದಲ್ಲಿ ಒಳ್ಳೆಯ ಹುಡುಗನನ್ನು ಕೂಡ ನೋಡಿದ್ದಾರಂತೆ. ಸದ್ಯ ಫಾರಿನ್ ಹುಡುಗನನ್ನು ಕೂಡ ಈಗ ನೋಡಲಾಗಿದೆ. ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆ ಮದುವೆನೂ ಸಹ ಫಿಕ್ಸ್ ಆಗಿದೆ ಅಂತಲೂ ಸಹ ಹೇಳಲಾಗ್ತದೆ. ಕೆಲ ಜನ ಇತ್ತೀಚೆಗೆ ಅನಿಕೇತ್ ಅವ್ರ ಜೊತೆ ರಿಯಲ್ ಲೈಫಲ್ಲಿ ಕೂಡ ಮದುವೆ ಆಗ್ತಾರೆ ಮೀರಾ ಅವರು ಅಂತ ಹೇಳಲಾಗಿತ್ತು. ಸದ್ಯ ಈಗ ಮೀರಾ ಅವರು ಫಾರಿನ್ ಹುಡುಗನ ಜೊತೆ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಳ್ತಿದ್ದಾರೆ ಅಂತಲೂ ಸಹ ಈಗ ಸುದ್ದಿ ಹೊರಬರ್ತದೆ. ಈ ಮೂಲಕ ಸಿನಿಮಾ ರಂಗ ಅಥವಾ ಸೀರಿಯಲ್ ರಂಗದಿಂದ ಕಂಪ್ಲೀಟಾಗಿ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನು ನೆನಪಾಗಿ ಉಳಿಯುತ್ತಾರೆ ಅಂತಲೂ ಸಹ ಹೇಳ್ಬೋದು. ಆಗ ನೀವೇನಂತೀರಾ?